ನಾನು BJPಲಿದ್ದ ವೀರತಪ್ಪ ಅವ್ರನ್ನೆಲ್ಲ ಎತ್ತಾಕೊಂಬಂದು ಏಕಾಂಗಿಯಾಗಿ ಹೋರಾಟ ಮಾಡಿ ಕಡ್ಕೊಳ್ಳೋದು ನಾಗರಾಜು ಅವ್ರನ್ನ ಅವತ್ತು ನಾವು ಅಧ್ಯಕ್ಷನ ಮಾಡಿದೆ, ನಿಮಗೆ ಗೊತ್ತಿದೆ. BJPಗೆ ಹೋದೆ ಹುಣಸೂರಲ್ಲಿ, ಯಾರೂ SCಗಳನ್ನ ಅಧ್ಯಕ್ಷ ಮಾಡಿಲ್ಲ, ತಾಲೂಕು ಘಟಕದ ಅಧ್ಯಕ್ಷ ಮಾಡಿಲ್ಲ ಅಂತೇಳಿ ಪುಟ್ಟಮಾದಯ್ಯನ BJP taluk ಘಟಕದ ಅಧ್ಯಕ್ಷನ ಮಾಡಿ ತೋರಿಸ್ತೆ ನಾನು. BJPಲೂ ಕೂಡ ದಲಿತರನ್ನ ಯಾಕೆ ಮಾಡಬಾರ್ದು ಅಂತೇಳಿ ಅಲ್ಲೂ ಕೂಡ ಪುಟ್ಟಮಾದಯ್ಯನ ಅಧ್ಯಕ್ಷನ ಮಾಡಿದೆ. ಇದೇ ನಿಂಗರಾಜ್ ಮಲ್ಲಾಡಿ ಒಬ್ಬ ದೇವಯ್ಯ ಅಂತೇಳಿ ಟೀಚರು ಕಟ್ಟೆಮಳವಾಡಿಯಲ್ಲಿ ಚೇರ್ಮನ್ ಮಾಡ್ದು. ಇದೇ ನಿಂಗರಾಜ್ ಮಲ್ಲಾಡಿ, ಆ ದೇವಯ್ಯ, ಅಲ್ಲೇ ನಾಗರಾಜ್ ಮಲ್ಲಾಡಿನೂ ಇದ್ದಾರೆ. ಅಲ್ಲಿ ನಾನು ದಲಿತರಿಗೋಸ್ಕರನೇ ಮನೆಗಳು ಕಟ್ಟಿಸ್ದೆ, ನಾನು ಮಾಡಬೇಡಿ ಅಂದೆ. ಇವತ್ತು ಅವ್ರು GT ದೇವೇಗೌಡರು ಕಾಲೋನಿ ಅಂತಲೇ ಒಂದು ನಾಮಕರಣ ಮಾಡೋರೆ ಅಲ್ಲಿ ಹುಣಸೂರಿನಲ್ಲೂ ಕೂಡ. ನಾನು ಈ ರೀತಿ ಪ್ರತಿಯೊಂದನ್ನು ಕೂಡ ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರೂ ದೊಡ್ಡ ಮಕ್ಕಳುಗಳಿರಲಿಲ್ಲ, ನಾನು ಒಬ್ಬನೇ ಹಿರಿ ಮಗ ಅವತ್ತು. ಎಲ್ಲ ನಮ್ಮ ಕುಟುಂಬ ನೋಡ್ತಿದ್ರು ಅವರೇ, ನಾವು ಅವ್ರನ್ನ ನೋಡ್ಕೊಳ್ತೀವಿ. ಆ ಥರ ಬೆಳೆದು ಬಂದಿರತಕ್ಕಂಥ ನನ್ನ ಕುಟುಂಬದಿಂದ ಬೆಳೆದು ಬಂದಿರತಕ್ಕಂಥದ್ದು ದಲಿತರ ವಿರೋಧಿ ಅಂತಕ್ಕಂಥ ಹೇಳ್ತಕ್ಕಂಥ ಪದವನ್ನು ಯಾರು ಹೇಳ್ತಾರೆ ನೀವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮಾತು ಹೇಳ್ತೀನಿ, ಸಂವಿಧಾನ ಪದವನ್ನು ಉಪಯೋಗಿಸಿದ್ದೀರಿ. ನಾಗಮೋಹನ್ ದಾಸ್ ಸಂವಿಧಾನ ಓದಿ ಅಂತಕ್ಕಂಥ ಪುಸ್ತಕವನ್ನು ಹೈಕೋರ್ಟಿನ ಮುಂಭಾಗದಲ್ಲಿ ದೊಡ್ಡ ಸಭೆ ಮಾಡಿ ನನ್ನ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದಾರೆ, ಸಂವಿಧಾನ ಓದಿ ಅನ್ನೋದನ್ನು. ನಾಗಮೋಹನ್ ದಾಸ ಜೊತೆ ಕೂತು ರಂಗನಾಥ್ ಅವರು ವಕೀಲರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರಿದ್ದರು. ನೀವು ನನ್ನ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನ ಬಳಸಿದ್ದೀರಲ್ಲ ನೀವು, ಯಾವತ್ತಾರು ಅಂಬೇಡ್ಕರ್ ಅವರು ಈ ಪದಗಳನ್ನ ಬಳಸಿ ಅಂತ ಹೇಳಿದಾರಾ? ಯಾರಿಗಾರು ಇದು ಅಂಬೇಡ್ಕರ್ ಅವರು ಹೇಳಿದಾರಾ? ಎಲ್ಲೂ ಕೂಡ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ನಾನು ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. ಯಾವುದೋ ತಪ್ಪಾಗಿ ನೀವು ಅರ್ಥೈಸ್ಕೊಂಡು ಇವತ್ತು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳಿರೋದನ್ನು ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ತರುತ್ತೆ, ನಾನು ವಿರೋಧ ಪಕ್ಷದಲ್ಲಿದ್ದೀನಿ ಜನತಾದಳದಲ್ಲಿ, ಅವ್ರು ತಂದದ್ದನ್ನು ಪ್ರಶ್ನೆ ಮಾಡಲೇಬೇಕಾಯ್ತದೆ. ನಾವು ಅದನ್ನು ಮಾಡದೇ ಇರೋಕ್ಕಲ್ಲ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಆದರೆ ವಿರೋಧ ಮಾಡುವಾಗಲೂ ಕೂಡ ನಾನು ಈ ಸಂವಿಧಾನಕ್ಕಾಗಲಿ, ಈ ಒಂದು ಸಮಾಜಕ್ಕಾಗಲಿ, ಇವ್ರು ತಂದಿರ್ತಕ್ಕಂಥ ನಾಮಿನೇಷನ್ಗಾಗಲಿ ವಿರೋಧ ಮಾಡಿಲ್ಲ.